ಇವಾಗ ನೀವು ರೀಸೆಂಟ್ ಹಿಟ್ ಕೊಟ್ಟಿರೋದು ಒಂದು ಕಾಮಿಡಿ ಸಿನಿಮಾ, ಇದು ಒಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ಸೊ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು ಈ ಕತೆ ಬರೆಯುವಾಗ? ಆಮೇಲೆ ನಾನು ನಿಮ್ಮನ್ನು ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ನೀವು ನನಗೆ ಸ್ಕೆಚ್ ಸಮೇತ ಈ ಜಾಗದಲ್ಲಿ ಶೂಟಿಂಗ್ ಮಾಡಬೇಕಂತ ಇದ್ದೀನಿ, ಅಷ್ಟು ಪ್ರಿಪ್ರೇಷನ್ ಇತ್ತು. ಸೊ ನಾನು ಅವಾಗ ಎಂಟ್ರಿ ಕೊಟ್ಟಿದ್ದು ಕತೆ ಕೇಳುವಾಗ. ಅದಕ್ಕಿಂತ ಮುಂಚೆ ನೀವು ತುಂಬ ಪ್ರಿಪ್ರೇಷನ್ ಮಾಡಿರ್ತೀರ, ಆ ಪ್ರಿಪ್ರೇಷನ್ ಹೇಗಿತ್ತು?
ಇವರು ಸ್ಕೆಚ್ ಸ್ಕೆಚ್ ಅಂತಿರ್ತಾರಲ್ಲ, ಅದು ಸ್ಟೋರಿ ಬೋರ್ಡ್ ಅಂತ ಹೇಳ್ತೀವಿ ನಾವು ಟೆಕ್ನಿಕಲಿ. ಇವರು ಫುಲ್ ಸ್ಕೆಚ್ ಅಂದ್ಬಿಟ್ಟು ರೌಡಿಸಮ್ ಸಿನಿಮಾ ಮಾಡಿಬಿಟ್ರೆ ಕಷ್ಟ. ಸೊ ಪ್ರಿಪ್ರೇಷನ್ ಅನ್ನೋದು ಸಾಕಷ್ಟಿತ್ತು. ಯಾಕೆ ಅಂದರೆ ಜಾಹಿದ್ ಅವರು ನಾವು ಸಿನಿಮಾ ಮಾಡಬೇಕು ಅಂತ ಫಿಕ್ಸ್ ಆದಾಗ ಅವ್ರಿಗೆ ಏನು ಕತೆ ಮಾಡಬೇಕು, ಬನಾರಸ್ ನಾನು ಆಲ್ರೆಡಿ ಥಿಯೇಟರಲ್ಲಿ ನೋಡಿದ್ದೆ. ಥಿಯೇಟ್ರಲ್ಲಿ ನೋಡ್ಬಿಟ್ಟು ಇದೇ ಥರ ಪ್ರೆಸ್ ಮೀಟ್ ಇತ್ತಲ್ಲಿ, ಅಂದರೆ ರಿವ್ಯೂಸ್ ಹೇಳೋದು. ಸೊ ಅಲ್ಲಿ ಅವತ್ತೇ ಹೇಳಿದ್ದೆ, ಅವತ್ತು ನಾವು ಸಿನಿಮಾ ಮಾಡ್ತೀವಿ ಅಂತ ಗೊತ್ತಿರಲ್ಲ, ಕನ್ನಡಕ್ಕೆ ಮತ್ತೊಬ್ಬ ನಾಯಕ ನಟ ಸಿಗ್ತಾ ನೀವು ಒಳ್ಳೆ ಕಲಾವಿದ ಆಗ್ತೀರಾ, ಒಬ್ಬ ಒಳ್ಳೆ ಸ್ಟಾರಾಗಿ ನಿಂತ್ಕೋತೀರಂತ. ಆದರೆ ನನಗೆ ಐಡಿಯಾನೂ ಇರಲಿಲ್ಲ ನಾನು ಮತ್ತೆ ಸಿನಿಮಾ ಮಾಡ್ತೀವಿ ಅಂತ. ಅದು ನನಗೆ ಬಂತು, ಬಾಲು ನಮ್ಮ ಕೋರ್ಟ್ಗೆ ಬಂತು. ಸೊ ಆಗ ನಾನು ಮತ್ತೆ ಇನ್ನೊಂದು ಸಲ ನೋಡಿದೆ ಬನಾರಸ್ಸು, ಇವ್ರು ಇಷ್ಟು ಕ್ಯೂಟಾಗಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಬರೀಬೇಕು ಅನ್ನೋದು ಒಂದು. ಮಾಸಾಗಿ ಮಾಡಲಾ ಇಲ್ಲ ಮಾಸಾಗಿ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಮೋಲ್ಡ್ ಆಗಬೇಕು. ಸರಿ ಕ್ಲಾಸಾಗಿ ಮಾಡಲ, ಆಲ್ರೆಡಿ ಕ್ಲಾಸಾಗಿ ಮಾಡಿಬಿಟ್ಟಿದ್ರು ಅವರು. ಸೊ ಯಾವ ರೀತಿ ತೋರಿಸ್ಬೇಕು ಅನ್ನೋದು ಒಂದು ಇತ್ತು. ಅದು ನಾನು ಯೋಚನೆ ಮಾಡಿದಾಗ ಒಂದು ಲವ್ ಸ್ಟೋರಿ ಮಾಡಬೇಕು, ಬಟ್ ಈಗಿನ ಯೂತ್ಸ್ಗೆ ಬೇರೆ ಥರದೇ ಲವ್ ಸ್ಟೋರಿ ಮಾಡಬೇಕು. ಇನ್ನೊಂದು ಮೋರ್ ಓವರ್ ನಾನು ಆ್ಯಸ್ ಎ ಡೈರೆಕ್ಟರ್ ಯೂಶಲಿ ಈಗ ರೌಡಿಸಮ್ ಸಿನಿಮಾ ಮಾಡೋ ಡೈರೆಕ್ಟರ್ಸ್ ಆಲ್ಮೋಸ್ಟ್ ಅದೇ ಶೇಡ್ಸಲ್ಲಿ ಸಿನಿಮಾ ಮಾಡ್ತಾರೆ. ನೀವು ಹೇಳಿದಾಗ ಉಪಾಧ್ಯಕ್ಷ ಮಾಡಿದ್ವಿ ನಾವು ಲಾಸ್ಟ್. ನಾನು ರೆಗ್ಯುಲರ್ ಕಾಂಟ್ರಾಸ್ಟ್ ಬರೆಯೋದಕ್ಕೆ ಇಷ್ಟಪಡ್ತೀನಿ. ನಾನು ಹಿಂದಿನ ಸಿನಿಮಾಗೂ ನೆಕ್ಸ್ಟ್ ಸಿನಿಮಾಗೂ ಸಂಬಂಧನೇ ಇರಲ್ಲ, ಆ ಥರನೇ ನನ್ನ ರೈಟಿಂಗ್ ಇರುತ್ತೆ ಯಾವಾಗಲೂ. ಅದು ಇದನ್ನು ನಾನು ಜಾಹಿದ್ ಅವ್ರು ಬೇರೆ ಅವಾಗ ಆಲ್ರೆಡಿ ಒಂದು ಲಾಂಗ್ ಹೇರೆಲ್ಲ ಬಿಟ್ಟು ಒಂದು ಬೇರೆದೇ ಒಂದು ಮ್ಯಾನ್ಲಿ ಅಪಿಯರೆನ್ಸ್ ಇತ್ತು. ಸೊ ಈ ಥರದೊಂದು ಕ್ಯಾರೆಕ್ಟರ್, ಒಂದು ಡಿಸ್ಟರ್ಬ್ಡ್ ಕ್ಯಾರೆಕ್ಟರ್, ಒಂದು ಕಲ್ಟ್ ಕ್ಯಾರೆಕ್ಟರ್, ಇವರೊಳಗೆ ಒಂದು ಕಲ್ಟಿಸಮ್ ಕಾಣಿಸ್ತಿತ್ತು ನನಗೆ. ಸೊ ಯಾರೇ ಎಷ್ಟೇ ಇನ್ನೋಸೆಂಟಾಗಿ ಇದ್ದರೂ ಕೂಡ, ಎಷ್ಟೇ ಏನೋ ಮುಗ್ಧವಾಗಿ ಪ್ರೀತಿಸ್ತಿದ್ರು ಕೂಡ, ಕೆಲವು ಸಿಚುಯೇಷನ್ಸು ಅವರೊಳಗಿರೋ ಒಂದು ವೈಲೆನ್ಸ್ನ, ಒಂದು ಕಲ್ಟಿಸಮ್ನ ಆಚೆ ತರಿಸುತ್ತೆ. ಸೊ ಅದು ನನ್ನಲ್ಲಿ ಜಾಹಿದಲ್ಲಿ ನನಗೆ ತುಂಬ ಕಾಣಿಸ್ತು. ಸೊ ಹಾಗಾಗಿ ಜಾಹಿದ್ ಮಾಡ್ತಾರಾ ಅನ್ನೋ ಪ್ರಶ್ನೆ ಇತ್ತು. ಒಂದೆರಡು ನಾವು ಈ ಥರ ಆಡಿಷನ್ಗಳು ಅದು ಇದು ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಆಡಿಷನ್ ಮಾಡ್ಬೇಕಾದ್ರೆ ಇವರು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ರು. ನಾನು ಮೊದಲನೇ ಸಲ ಇವ್ರು ಬೇರೆಯವ್ರ ಜೊತೆ ಆ್ಯಕ್ಟ್ ಮಾಡೋದು ನೋಡಿ ಅಲ್ಲೇ ಗೊತ್ತಾಗೋಯ್ತು, ಓ ಇವ್ರು ಆರಾಮಾಗಿ ಮಾಡ್ತಾರೆ ನನ್ನ ಕ್ಯಾರೆಕ್ಟರ್, ನನಗೇನು ಭಯ ಇಲ್ಲ ಅಂತ. ಸೊ ಅವ್ರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ನನಗೆ ತುಂಬ ಗೌರವ ಇದೆ. ಜಾಹಿದ್ ಹಾರ್ಡ್ ವರ್ಕ್ ಬಗ್ಗೆ ನನಗೆ ತುಂಬ ಇಷ್ಟ, ಯಾಕಂದರೆ ಅಷ್ಟು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಾರೆ. ಯಾಕೆಂದರೆ ನಾನು ಈಗ ಕೆಲವರು ದುಡ್ಡಿದೆ ಅಂತ ಸಿನಿಮಾ ಮಾಡೋದು ಬೇರೆ, ಜಾಹಿದ್ ಎಲ್ಲೂ ನನಗೆ ದುಡ್ಡಿದೆ ಅಂತ ಬಂದು ಸಿನಿಮಾ ಮಾಡ್ತಿರೋ ಥರ ಕಾಣಿಸ್ತಿಲ್ಲ. ಹೆಂಗೆ ಒಂದೊಂದು ಸಣ್ಣ ಹಳ್ಳಿಯಿಂದ ಊರುಗಳಿಂದ ಹಸ್ವು ಇಟ್ಕೊಂಡು ನಾನೊಬ್ಬ ಕಲಾವಿದ ಆಗಿ ಬರಬೇಕು ಅನ್ನೋದು ಹೇಗಿರುತ್ತೋ ಅಷ್ಟು ಅದಕ್ಕಿಂತ ಹೆಚ್ಚಾಗಿ ಜಾಹಿದ್ ಒಳಗಡೆ ಇದೆ. ಯಾಕಂದರೆ ದುಡ್ಡಿರೋರ ಮಕ್ಳು ಅಥವಾ ಮಿನಿಸ್ಟರ್ ಮಕ್ಳಿಗೆ ಅಷ್ಟೊಂದು ಬರೋದಕ್ಕೆ ಕಷ್ಟನೇ, ಅದು ಅಷ್ಟು ಇರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ಅದು ಅಷ್ಟೇ, ಅದು ಸಿನಿಮಾ ನೋಡಿದ್ಮೇಲೆ ಜನನೇ ಡಿಸೈಡ್ ಮಾಡ್ತಾರೆ ಏನಪ್ಪ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ. Thank you Zaid, ನಿಮ್ಮ ಹಾರ್ಡ್ ವರ್ಕ್ ನನ್ನ ಸ್ಕ್ರಿಪ್ಟಿಗೆ ಜೀವ ತುಂಬಿ, ನನ್ನ ಪಾತ್ರಗಳಿಗೆ ಜೀವ ತುಂಬಿದ್ದಕ್ಕೆ ತುಂಬ thank you.